ಬೋಲೋ ಭಾರತ್ ಮಾತಾ ಕಿ. ಭ್ರಷ್ಟ ಅಧಿಕಾರಿಯಾದಂತ ಲೋಕಾಯುಕ್ತ ADGP ಚಂದ್ರಶೇಖರ್ ಅವರಿಗೆ ಭಾರತ್ ಮಾತಾ ಕಿ. ಭ್ರಷ್ಟ ಅಧಿಕಾರಿಯಾದ ಲೋಕಾಯುಕ್ತ ADGP ಚಂದ್ರಶೇಖರ್ ಅವರಿಗೆ, ಭ್ರಷ್ಟ ಅಧಿಕಾರಿಯಾದಂತ ಲೋಕಾಯುಕ್ತ ADGP ಚಂದ್ರಶೇಖರ್ ಅವರಿಗೆ ಬೋಲೋ ಭಾರತ್ ಮಾತಾ ಕಿ. ಎಚ್ ಡಿ ಕುಮಾರಸ್ವಾಮಿ ಅವರಿಗೆ, ಜೆಡಿಎಸ್ ಪಕ್ಷಕ್ಕೆ, ಎಚ್ ಡಿ ಕುಮಾರಸ್ವಾಮಿ ಅವರಿಗೆ, ಜೆಡಿಎಸ್ ಪಕ್ಷಕ್ಕೆ.
ಬೋಲೋ ಭಾರತ್ ಮಾತಾ ಕಿ. ಭ್ರಷ್ಟ ಅಧಿಕಾರಿಯಾದಂತ ADGP ಚಂದ್ರಶೇಖರ್ ಅವರಿಗೆ, ಭ್ರಷ್ಟ ಅಧಿಕಾರಿಯಾದಂತ ಚಂದ್ರಶೇಖರ್ ಅವರಿಗೆ, ಎಚ್ ಡಿ ಕುಮಾರಸ್ವಾಮಿ ಅವರಿಗೆ, ಎಚ್ ಡಿ ಕುಮಾರಸ್ವಾಮಿ ಅವರಿಗೆ, ಅವಾಚ್ಯ ಶಬ್ದಗಳಿಂದ ನಿಂದಿಸಿದ ADGP ಚಂದ್ರಶೇಖರ್ ಅವರಿಗೆ, ಜೆಡಿಎಸ್ ಪಕ್ಷಕ್ಕೆ.
ಇವತ್ತು ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಜೆಡಿಎಸ್ ಪಕ್ಷದ ರಾಜ್ಯ ಅಧ್ಯಕ್ಷರಾದಂತ ಎಚ್ ಡಿ ಕುಮಾರಸ್ವಾಮಿ ಅವರ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿದಂತ ಲೋಕಾಯುಕ್ತ ಲೋಕಾಯುಕ್ತ ಅಧಿಕಾರಿಯಾದಂತ ಎಡಿಜಿ ADGP ಆಗಿ ನಮ್ಮ ರಾಜ್ಯದಲ್ಲಿ ಕಾರ್ಯನಿರ್ವಹಿಸುವ ಚಂದ್ರಶೇಖರ್ ಅವರು ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳ ಬಗ್ಗೆ ಹಂದಿಗಳ ಜೊತೆ ಗುದ್ದಾಡಬೇಡಿ ಅಂತೇಳಿ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರನ್ನ ಹಂದಿಗಳಿಗೆ ಹೋಲಿಸಿದ್ದಾರೆ. ಇವತ್ತು ಹಿಮಾಚಲ ಪ್ರದೇಶದಲ್ಲಿ ಅವ್ರ ನೌಕರಿಯನ್ನ ಪಡೆದುಕೊಂಡು ಅವರ ಮೊದಲನೇ ಸೇವೆ ಮಿಲಿಟರಿಯಾಗಿ ಸೇವೆ ಮಾಡಿದ್ದಾರೆ, ಅಂದ್ರೆ ಸೈನಿಕನಾಗಿ. ಅಲ್ಲಿರ್ತಕ್ಕಂಥ ಸಾಕಷ್ಟು ಅಧಿಕಾರಿಗಳನ್ನು ಒಳ ಮಾಡಿಕೊಂಡು ಅಲ್ಲಿಂದ ರಾಜ್ಯ ನಮ್ಮ ರಾಜ್ಯಕ್ಕೆ ಬಂದು ಇವತ್ತು I P S ಅಧಿಕಾರಿಯಾಗಿ ಇಲ್ಲಿ ಸಾಕಷ್ಟು ಇಲಾಖೆಗಳಲ್ಲಿ ಸೇವೆ ಸಲ್ಲಿಸಿ ಅದು ಭ್ರಷ್ಟ ಏನು ಇವತ್ತು ಭ್ರಷ್ಟ ಅಧಿಕಾರಿಗಳಾದಂಥ ಸಾಕಷ್ಟು ನಮ್ಮ ಏನು ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ಏನು ಇವತ್ತು ಗಣಿಗಾರಿಕೆ ಇರ್ಬೋದು, ಇಂಥ ಹಲವಾರು ಗಣಿಗಾರಿಕೆಗಳಿಗೆ ಶಾಮೀಲಾಗಿ ಅವರ ಮೇಲೆ ಸಾಕಷ್ಟು ಕೇಸುಗಳಿವೆ. ಯಾರೋ ADGP ಚಂದ್ರಶೇಖರ್ ಮೇಲೆ ಸಾಕಷ್ಟು ಕೇಸುಗಳಿವೆ. ಅಂತ ಭ್ರಷ್ಟ ಅಧಿಕಾರಿ ಇವತ್ತು ಎಚ್ ಡಿ ಕುಮಾರಸ್ವಾಮಿ ಬಗ್ಗೆ ಹಂದಿಗಳಿಗೆ ಹೋಲಿಸಿ ಮಾತನಾಡಿದ್ದಾರೆ. ಇವತ್ತು ತಕ್ಷಣವೇ ನಮ್ಮ ಏನು ಭಾರತ ಸರ್ಕಾರ ಇರ್ತಕ್ಕಂಥ ಸೇವೆ ಸಲ್ಲಿಸುವಂತ ಅಧಿಕಾರಿಯನ್ನು ತಕ್ಷಣವೇ ನಮ್ಮ ಭಾರತ ಸರ್ಕಾರ ವಜಾಗೊಳಿಸಬೇಕು. ವಜಾಗೊಳಿಸುವವರೆಗೂ ನಮ್ಮ ಹೋರಾಟ ನಿಲ್ಲತಕ್ಕದ್ದಲ್ಲ. ಹೀಗಾಗಿ ತಕ್ಷಣವೇ ನಮ್ಮ ಭಾರತ ಸರ್ಕಾರ ಅವರನ್ನು ವಜಾಗೊಳಿಸಬೇಕಂತಂದೇಳಿ ಈ ಮೂಲಕ ನಮ್ಮ ತಹಶೀಲ್ದಾರ್ ಮೂಲಕ, ಜಿಲ್ಲಾಧಿಕಾರಿ ಮೂಲಕ ಮುಖಾಂತರ ನಮ್ಮ ರಾಜ್ಯಪಾಲರಿಗೆ ಮನವಿ ಪತ್ರ ಕೊಡ್ತಾ ಇದ್ದೇವೆ. ಇವತ್ತು ಇನ್ನು ಎಚ್ ಡಿ ಕುಮಾರಸ್ವಾಮಿ ಸಾಧ್ಯ ಅವರು ಸಾಕಷ್ಟು ಕೆಲಸಗಳು ಮಾಡಿದ್ದಾರೆ. ಎಚ್ ಡಿ ಕುಮಾರಸ್ವಾಮಿ ಅವರು ರೈತರ ಬಗ್ಗೆ ಇರ್ಬೋದು, ಬಡವರ ಬಗ್ಗೆ ಇರ್ಬೋದು, ರಾಜ್ಯದ ಕನ್ನಡ ಪರ ಸಂಘಟನೆ ಬಗ್ಗೆ ಇರ್ಬೋದು, ಸಾಕಷ್ಟು ಏನು ಇವತ್ತು ಅಧಿಕಾರವನ್ನು ಅನುಭವಿಸಿದ್ರು ಕೂಡ ಇವತ್ತು ಯಾವುದೇ ತರ ಒಬ್ಬ ಅಧಿಕಾರಿಗಳಿಗೆ ಕೆಟ್ಟ ಶಬ್ದವನ್ನು ಉಪಯೋಗ ಮಾಡಿಲ್ಲ. ಆದ್ರೆ ಇವತ್ತು A D G P Chandrashekhar ಅವರು ನಮ್ಮ ಮಾಜಿ ಮುಖ್ಯಮಂತ್ರಿ ಅಂತ ಎಚ್ ಡಿ ಕುಮಾರಸ್ವಾಮಿ ಅವರ ಬಗ್ಗೆ ಹಂದಿಗಳಿಗೆ ಹೋಲಿಸಿ ಅವರಿಗೆ ಅವಮ ಅಪಮಾನ ಮಾಡಿದ್ದಾರೆ. ಹೀಗಾಗಿ ತಕ್ಷಣವೇ ಕೇಂದ್ರ ಸರ್ಕಾರದಿಂದ ವಜಾ ಮಾಡಬೇಕು ಮತ್ತು ಏನಿವತ್ತು ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಸಾಕಷ್ಟು ಭ್ರಷ್ಟ ಅಧಿಕಾರಿಯನ್ನು ಶೀಘ್ರದಲ್ಲಿ ಅವರನ್ನು ಕೂಡ ವಜಾ ಮಾಡಬೇಕು. ಅವರಿಗೆ ಯಾರು ಶಾಮೀಲಾಗಿದ್ದಾರೆ ಅವರನ್ನು ಕೂಡ ವಜಾ ಮಾಡಬೇಕಂತಂದೇಳಿ ಇವತ್ತೊಂದು ತಹಶೀಲ್ದಾರ್ ಮುಖಾಂತರ ಮನವಿ ಪತ್ರ ಕೊಡ್ತಾ ಇದ್ದೀವಿ. ಮಾನ್ಯರೇ, ವಿಷಯ ಭ್ರಷ್ಟಾಚಾರ, ದುರ್ನಡತೆ ಮತ್ತು ಸುಲಿಗೆ ಮುಂತಾದ ಕ್ರಿಮಿನಲ್ ಕೇಸುಗಳಲ್ಲಿ ಭಾಗಿಯಾಗಿರುವ ಕರ್ನಾಟಕ ವಿಶೇಷ ತನಿಖಾ ದಳ ಮುಖ್ಯಸ್ಥ A D G P Shri Chandrashekhar ಅವರನ್ನು ಕೂಡಲೇ ಭಾರತೀಯ ಸೇವೆಯಿಂದ ಅಮಾನತುಗೊಳಿಸಬೇಕು ಹಾಗೂ ಸೂಕ್ತ ತನಿಖೆ ನಡೆಸಿ ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕೆಂದು ಮನವಿ. ಜನತಾದಳ ಜಾತ್ಯತೀತ ಪಕ್ಷ ಈ ಮೂಲಕ ತಿಳಿಸುವುದೇನೆಂದರೆ, ನಮ್ಮ ರಾಜ್ಯದಲ್ಲಿ ಸೇವೆ ಸಲ್ಲಿಸುತ್ತ.